ಇಂದು ಉಭಯ ಸದನಗಳಲ್ಲಿ ಸದ್ದು ಮಾಡಲಿದೆ ನರೇಗಾ ಜಟಾಪಟಿ. ರಾಜ್ಯಪಾಲರು ಅಧಿವೇಶನದ ಭಾಷಣದ ಪ್ರತಿ ಮಂಡಿಸಿರುವ ಹಿನ್ನೆಲೆಯಲ್ಲಿ ರಾಜ್ಯಪಾಲರ ಭಾಷಣದ ಮೇಲೇನೆ ಚರ್ಚೆ ನಡೆಯಲಿದೆ ಸಹಜವಾಗಿ ಇವತ್ತು. ಪ್ರಮುಖವಾಗಿ ನರೇಗಾ ಬಗ್ಗೆಗೆ ಮೂರ್ನಾಲ್ಕು ದಿನಗಳ ಕಾಲ ಚರ್ಚೆ ಆಗ್ಬೋದು. ಯಾಕಂದ್ರೆ ಪ್ರಾರಂಭ ಆಗ್ತಾ ಇರೋದೇ ನರೇಗಾ ವಿಚಾರವನ್ನು ಇಟ್ಕೊಂಡು. ಹಾಗಾಗಿ ನರೇಗಾ ಬಗ್ಗೆನೇ ಮೂರ್ನಾಲ್ಕು ದಿನ ಅದು ಗದ್ದಲ ಆಗ್ಲಿ, ಕೋಲಾಹಲ ಆಗ್ಲಿ, ಏನು ಬೇಕಾದ್ರೂ ಆಗ್ಲಿ, ಮೂರರಿಂದ ನಾಲ್ಕು ದಿನ ಇದೇ ವಿಚಾರ ಚರ್ಚೆ ಆಗಲಿದೆ. ನರೇಗಾ ಮೇಲೆ ಚರ್ಚಿಸೋದಕ್ಕೆ, ಉತ್ತರಿಸೋದಕ್ಕೆ ಸರ್ಕಾರದ ಕಡೆಯಿಂದ ಅವ್ರ ಸಚಿವರುಗಳಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಖಂಡಿತವಾಗಿ ಇದೊಂದು ದೊಡ್ಡ ವಿಚಾರ, ಮಹತ್ವದ ವಿಚಾರ. ಸುಮ್ ಸುಮ್ಮನೆ ಎಲ್ಲರೂ ಮಾತಾಡೋದು ಬೇಡ, ಜವಾಬ್ದಾರಿ ಕೊಟ್ಟವ್ರು ಮಾತಾಡಿ, ಜವಾಬ್ದಾರಿಯುತವಾಗಿ ಮಾತಾಡಿ ಅಂತ. ಯಾರ್ಯಾರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ? ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಿರಿಯರು, ಅನುಭವಿಗಳು. ಹಾಗೆಯೇ ಎಚ್ ಕೆ ಪಾಟೀಲ್ ಅವರು ಕಾನೂನು ಸಚಿವರು, ಪ್ರಿಯಾಂಕ್ ಖರ್ಗೆ ಅವರು, ಕೃಷ್ಣ ಬೈರೇಗೌಡ ಅವರು, ದಿನೇಶ್ ಗುಂಡೂರಾವ್ ಅವರು, ಇವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನೀವೇ ಇದ್ರ ಬಗ್ಗೆ ಮಾತಾಡಬೇಕು, ಪಾಯಿಂಟ್ ಟು ಪಾಯಿಂಟ್ ಮಾತಾಡಿ, ನಮ್ಮ ಆ್ಯಂಗಲ್ ಏನಿದೆ ಅದನ್ನು ನೀವು ಮಂಡಿಸಿ, ಇದು ಎಫೆಕ್ಟಿವ್ ಆಗಿರಬೇಕು ಅನ್ನೋ ಸೂಚನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಇವ್ರುಗಳ ಜೊತೆಗೆ ಮೀಟಿಂಗು ಅದೆಲ್ಲ ನಡೀತಾನೂ ಇದೆ, ನಡೆದೂ ಇದೆ. ಈ ಕಾನೂನು ವಿಚಾರಗಳ ಬಗ್ಗೆ ಪೊನ್ನಣ್ಣ ಅವ್ರಿಗೆ ಮಾತಾಡೋದಕ್ಕೆ ಖುದ್ದಾಗಿ ಸಿ ಎಂ ಎಸ್ ಸೂಚನೆ ಕೊಟ್ಟಿದ್ದಾರಂತೆ, ನೀವೇ ಮಾತಾಡ್ಬಿಡಿ ಪೊನ್ನಣ್ಣ ಅಂತ. ಪೊನ್ನಣ್ಣ ಅವರು ಎಲ್ರಿಗೂ ಗೊತ್ತಿರೋ ಹಾಗೇನೆ ಸಿ ಎಂ ಕಾನೂನು ಸಲಹೆಗಾರರು ಕೂಡ ಹೌದು. ಕಾನೂನಿನ ಬಗ್ಗೆ ಅವ್ರಿಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಗೊತ್ತಿರತ್ತೆ. ಮುಂದೆ ಕಾನೂನು ಹೋರಾಟ ಅಥವಾ ಪಾಯಿಂಟ್ ಟು ಪಾಯಿಂಟ್ ಏನಾದರೂ ಮಾತಾಡೋದು ಅಂತಂದ್ರೆ ಪೊನ್ನಣ್ಣ ಅವ್ರು ಮಾತಾಡ್ತಾರೆ ಅಂತ. ಸೊ ಹಾಗಾಗಿ ಕಾನೂನು ವಿಚಾರಗಳ ಬಗ್ಗೆ ನೀವೇ ಮಾತಾಡಿ ಅಂತ ಸಿ ಎಂ ಸೂಚನೆ ಕೊಟ್ಟಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಈ ಜಿ ರಾಮ್ ಜಿ ಕಾಯ್ದೆ ಬಗ್ಗೆ ಸಮರ್ಥಿಸ್ಕೊಳ್ಬೇಕಲ್ಲ, ಹೆಸರಲ್ಲೂ ಈಗ ರಾಜಕೀಯ ಆಗ್ಬಿಟ್ಟಿದೆ. ಜಿ ಗ್ರಾಮ್ ಜಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು, ಜಿ ರಾಮ್ ಜಿ ಅಂತ ಬಿಜೆಪಿಗರು ಹೇಳ್ತಾ ಇರೋದು. ಗಾಂಧೀಜಿ ಹೆಸರು ತೆಗೆದುಹಾಕಲಾಗಿದೆ, ಅದು ಇನ್ನೊಂದು ಕಡೆಯಲ್ಲಿ. ಸೊ ಇದನ್ನ ಸಮರ್ಥಿಸ್ಕೊಳ್ಬೇಕಲ್ಲ, ಯಾಕೆ ಹಿಂಗಾಯ್ತು, ಏನು ಎತ್ತ ಅಂತ. ಈ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸುಮ್ ಸುಮ್ಮನೆ ಮಾಡ್ಕೊಂಡ್ರಾಗಲ್ಲ, ಅದಕ್ಕೆ ಪಾಯಿಂಟ್ ಟು ಪಾಯಿಂಟ್ ಮಾತಾಡಬೇಕಾಗತ್ತೆ. ಅದಕ್ಕೆ ಇವ್ರಿಗೂ ಒಂದು ಟ್ರೈನಿಂಗ್ ಕೊಟ್ಟಿದ್ದಾರೆ. ಯಾರಿಗೆ? ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ನಾಯಕರಿಗೆ. ನಿನ್ನೆ ಅಷ್ಟೇ ಸಲಹೆ ಸೂಚನೆಯನ್ನ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಖುದ್ದಾಗಿ ನೀಡಿದ್ದಾರೆ. ಏನ್ ಮಾತಾಡಬೇಕು, ನಮ್ಮ ವಿಷಯ ಯಾವುದು, ಹೇಗೆ ಹೈಲೈಟ್ ಆಗಬೇಕು, ಏನ್ ಪಾಯಿಂಟ್ಸ್ ಇಲ್ಲಿ ಪ್ರೂವ್ ಆಗಬೇಕು, ಇದ್ರ ಬಗ್ಗೆ ನೆನ್ನೆನೆ ಹೇಳ್ಬಿಟ್ಟಿದ್ದಾರೆ. ಶಾಸಕಾಂಗದ ಪಕ್ಷದ ಸಭೆಯನ್ನ ನಡೆಸಿ ಶಾಸಕರುಗಳಿಗೆ ಸಲಹೆ ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿ ಸರ್ಕಾರದ ವಿರುದ್ಧ ಹೇಗೆ ತಿರುಗಿ ಬೀಳಬೇಕು ಅಂತ ಪ್ರತಿಪಕ್ಷಗಳು ತಯಾರಿ ಮಾಡ್ಕೊಂಡು ಕಾಯ್ಕೊಂಡು ಕೂತಿದ್ದಾವೆ. ಹಾಗಾಗಿ ಈ ಎರಡು ಮೂರು ದಿನ ಸಿಕ್ಕಾಬಟ್ಟೆ ಗದ್ದಲ, ಕೋಲಾಹಲ, ಹೈಡ್ರಾಮಾಗಳು ಸೃಷ್ಟಿಯ ಸೃಷ್ಟಿಯಾಗಬಹುದಾದ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ರಾಜ್ಯಪಾಲರು ಅಧಿವೇಶನದಲ್ಲಿ ಚುಟುಕಾಗಿ ಮಾತನಾಡಿ ಹೊರಟು ಬಿಟ್ರು. ಅಲ್ಲಿಂದ ಗದ್ದಲ ಕೋಲಾಹಲ ಸೃಷ್ಟಿಯಾಗಿತ್ತು. ಆದರೆ ಅದರ ಜೊತೆ ಜೊತೆಗೆ ಈಗ ಈ ವಿಚಾರ ನರೇಗಾ ಬಗ್ಗೆನೇ ಮಾತಾಡಬೇಕು ಅಂತ ಫೋಕಸ್ ಮಾಡ್ತಾ ಇದ್ದಾರೆ. ಇದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತ ಎ I C C ತೀರ್ಮಾನ ಮಾಡ್ಕೊಂಡಿರೋದು. ಕೇವಲ ಕರ್ನಾಟಕ ಮಾತ್ರ ಅಲ್ಲ, ದೇಶವ್ಯಾಪಿ ಹೋರಾಟ ಮಾಡಬೇಕು ಅಂತ, ಕರ್ನಾಟಕದಲ್ಲಿ ಎಫೆಕ್ಟಿವ್ ಆಗಿ ಬರಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಒಂದ್ ಕಡೆಯಲ್ಲಿ, ಮತ್ತು ಎಲ್ಲ ಹೋರಾಟಗಳು ಕರ್ನಾಟಕದಲ್ಲಿ ನಡೆಯುವಂಥದ್ದು ಬಹಳ ಎಫೆಕ್ಟಿವ್ ಆಗಿರುತ್ತೆ ಅನ್ನೋದು ನಂಬ್ಕೊಂಡಿದ್ದಾರೆ ಆ ಕಾರಣಕ್ಕಾಗಿ. ಸೊ ಹಾಗಾಗಿ ಇವತ್ತು ಒಂದಷ್ಟು ಬೆಳವಣಿಗೆಗಳಾಗತ್ತೆ, ಒಂದಷ್ಟು ಮೇಜರ್ ಡೆವಲಪ್ಮೆಂಟ್ಗಳು ಆಗುವ ನಿರೀಕ್ಷೆ ಇದೆ.